Guys, good morning, good morning, good morning. ಇವತ್ತು ನಾನು ಎದ್ದಿದ್ದೀನಿ ಎಂಟು ಗಂಟೆಗೆ. ಎಂಟು ಗಂಟೆಗೆ ಎದ್ದವನಲ್ಲ ಇವನು ಸೋಂಬೇರಿ ಅಂತ ಅನ್ಕೋಬೇಡಿ, ಯಾಕಂದ್ರೆ ನಾನು ಇವತ್ತೇ ಬೇಗ ಎದ್ದಿರೋದು.
ಶಬ್ಬಾಸ್ ಬೇಟ.
ಇವತ್ತು ತುಂಬಾ ಬೇಗ ಎದ್ದಿದ್ಯಾ?
ನೋಡುಮ, ಇವತ್ತು ಏನೇನಾಗುತ್ತೆ ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬೆಳಗ್ಗೆ ಎದ್ಬಿಟ್ಟು ಏನು ಮಾಡ್ತೀನಿ ಅಂದರೆ ಬೆಳಗ್ಗೆ ಎದ್ಬಿಟ್ಟು ಏನು ಮಾಡ್ತೀನಿ ಅಂದರೆ ನಮ್ಮವ್ವ ಉಗೀತಾ ಇರ್ತದೆ.
ಇನ್ನು ಎಂಟು ಗಂಟೆ ಆದ್ರು ಇನ್ನ ಮನೆ ಕಂಡೆ ಕಣವ. ಹೋಗ ಹೋಗ ಕಟ್ಟಕ, ಇನ್ನ ದನ ಕಟ್ಟಿಲ್ಲ, ತ್ಯಾವ ತ್ಯಾವ ಅಂತ ಒಳಗೆ ಮಾಡಿ ಕಣವ.
ಗಾಯ್ಸ್, ಏನಂದರೆ ಮಳೆ ಬಂದ್ಬಿಟ್ಟು ಫುಲ್ಲು ತ್ಯಾವ, ಅದಕ್ಕೆ ಇನ್ನೂ ಇಷ್ಟೊತ್ತಾದರೂ ಇನ್ನೂ ಕಟ್ಟಿಲ್ಲ. ಇಲ್ಲ ಅಂದರೆ ಏಳು ಗಂಟೆಗೆ ಕಟ್ತಿದ್ದೆ. ಮಳೆ ಬರ್ತಾ ಇದೆ ಏಳು ಗಂಟೆಯಲ್ಲಿ. ನನ್ನ ಸುಬ್ಬಿ ನೋಡ್ರಿ. ಏನಮ್ಮ, ಏನು ಸುಬ್ಬಿ?
ಅವಾಗಿಂದ ಯಾವಾಗ ಎದ್ದೊಳ್ತದೆ ಅಂತ ಕಾಯ್ತಾ ಇದ್ದೀನಿ. ಎಂಟು ಗಂಟೆಗೆ ಎದ್ದಿದ್ಯಾ? ಬಾತ್ರೂಮ್ ತೆಗೆರೆ.
ಇವಳು ಬೆಳಗ್ಗೆ ಯಾರೆದ್ರು ಸುಮ್ಮನೆ ಇರ್ತಾಳೆ, ಆದರೆ ನಾನು ಎದ್ಬಿಟ್ಟು ಒಂದೇ ಒಂದು ಚೂರು ಸೌಂಡ್ ಮಾಡಿದ್ರು ನಾವು ಬಡ್ಕತಾ ಇರ್ತಾಳೆ. ನಾನು ಬುಡ ಗಂಟೆ ಹಿಂಗೆ ಬಡ್ಕತಾ ಇರ್ತಾಳೆ. ನಮ್ಮ ಅಮ್ಮ ಎದ್ಬಿಟ್ಟು ಎಷ್ಟೇ ಓಡಾಡಿದ್ರು ಬಡ್ಕೊಳ್ಳಲ್ಲ, ನಮ್ಮ ಅಪ್ಪ ಎದ್ಬಿಟ್ಟು ಎಷ್ಟೇ ಓಡಾಡಿದ್ರು ಬಡ್ಕೊಳ್ಳಲ್ಲ, ಬಟ್ ನಾನು ಎದ್ಬಿಟ್ಟು ಒಂದೇ ಒಂದು ಚೂರು ಮಾತಾಡಿದ್ರು ಬಡ್ಕತಾಳೆ.
ನನ್ನ ಕರ್ಕೊಂಬಂದಿರೋದು ಬೋ ಮಗ ನೀನ್ ಕಣೋ, ಅವರಲ್ಲ. ನೀನ್ ಎದ್ದಿದ ತಕ್ಷಣ ಬಂದ್ಬಿಟ್ಟು ನನ್ನ ಮಾತಾಡ್ಸ್ಬೇಕು ಅಷ್ಟೇ.
ಈಗ ನಾನು ದನ ಕಟ್ಟಾಕೋದ್ರು ನನ್ನ ಹಿಂದೆನೇ ಬರ್ತಾಳೆ ಅಂತ ಸಿಬಿ ಇವಳು. ನಮ್ಮ ಸುಬ್ಬಿನೂ ಅಷ್ಟೇ, ನನ್ನ ಹಿಂದೆನೇ ಇರ್ತಾಳೆ. ಇವರಿಬ್ರು ನನ್ನ ಹಿಂದೆಗಡೆನೇ ಬರ್ತಾ ಇರ್ತಾರೆ.
ಕಂಟೆಂಟ್ ಸಿಗ್ಲಿ ಅಂತ ತಲೆಗೆ ಹಾಕ್ತೋನೆ, ನಂಬೇಡಿ.
ನಿನ್ಕೋ ಇಲ್ಲಿ ಮಾಡ್ತೀನಿ ನಿಂಗೆ.
ನಿಜ ಹೇಳಿದ್ರು ಒಬ್ರು ಗುರಿ.
ಗೈಸ್ ನೋಡ್ರಿ, ಗೈಸ್ ಈಗ ಸುಬ್ಬಿ ಬುಡಕ್ ಬಂದಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಸುಬ್ಬಿದು ಇಲ್ಲಿ ಆಕಾರ ಕಿತ್ತೋಗ್ಬಿಡೈತೆ. ಸೊ ನಾವು ಇದನ್ನ ಹಿಂಗ್ ಹಾಕ್ತೀವಿ. ನಾನು ಬಾಕ್ಲು ತೆಗಿಯಂಗಿಲ್ಲ, ಅವಳೇ ತೆಗಿತಾಳೆ ನೋಡ್ರಿ. ಮಗಳೇ,
ಇನ್ಮುಂದೆ ಹಿಂದಿನ ದಿನಚರಿ ಇನ್ನೆಲ್ಲ ಖಂಡಿತ ಹೇಳುವೆ.
ಚಾಲಿ. ಇವಾಗ ನಾನು ದನ ಕಟ್ಟಕ್ ಹೋಯ್ತೀನಿ, ನನ್ನ ಜೊತೆ ಸೀಬಿನೂ ಬರ್ತದೆ. ನಮ್ಮ ಕರ್ಕಿ ಇದ್ದಾಳಲ್ಲ, ಕರ್ಕಿ ಈಗ ಗರ್ಭಿಣಿ, ಅಂದರೆ ಇನ್ನೇನು ಸ್ವಲ್ಪ ದಿನದಲ್ಲೇ ಮಗು ಆಗ್ತಾಳೆ. ಅಲ್ಲಿ ಅಲ್ಲಿ ನಮ್ಮ ದೊಡ್ಡಮ್ಮ ನಮ್ಮ ದೊಡ್ಡಮ್ಮ ಬೈತೈತೆ. ಏಯ್ ಏನ್ ದೊಡಮ್ಮ, ಯಾಕೆ ದೊಡಮ್ಮ, ಏನ್ ದೊಡಮ್ಮ,
ಏ, ಸುಮ್ಮನೆ ಆಗ್ಬಿಡು ನೀನು.
ಯಾಕೆ ದೊಡಮ್ಮ, ಯಾಕೆ ದೊಡಮ್ಮ, ದೊಡಮ್ಮ ಓಯ್, ನಮ್ಮ ಸುಬ್ಬಿ ಮಾತಾಡ್ಸಕ್ ಬಂದ ನೋಡ್ ದೊಡಮ್ಮ.
ಹ್ಞೂ. ಓ, ಮಾತಾಡ್ಸ ಸುಬ್ಬಿ ಸುಬ್ಬಿ ನಿನ್ನ ನನ್ನ.
ನೋಡು ಸುಬ್ಬಿ ಬಾಯಿಲೆ, ದೊಡಮ್ಮಗ್ ಶೇಖಂಗ್ ಕೊಡು. ಏನ್ ದೊಡಮ್ಮ, ಏನಾಯ್ತು ದೊಡಮ್ಮ?
ಏ, ಒಳಗೆ ನೀನು ಸುಮ್ಮನೆ.
ಸುಬ್ಬಿ ಏನಿಲ್ಲ, ನಾನು ಸ್ವಲ್ಪ ದೂರ ಹೋಗಿದ ತಕ್ಷಣ ಓಡ್ ಬಂದ್ಬಿಡ್ತಾಳೆ. ಅಲ್ಲೇ ನನ್ಕಿಂತ ಮುಂದೆನೆ ಅವಳು ನೋಡ್ರಿ.
ಏ, ನಾನ್ ನಿನ್ಕಿಂತ ಫಾಸ್ಟ್ ಇದ್ದೀನಿ, ನಡಿ ಮನೆಗೆ.
ಓಡ್ಸಮ್ಮ. ಇಲ್ಲಿ ನೋಡ್ರಿ ಸಿ ಬಿ ಸಿ ಬಿ ನಾನು ರೋಡ್ ಗಂಟೆ ಹೋದ್ರು ಅಲ್ಲಿ ಗಂಟೆ ನಡ್ಕೊಂಬರ್ತದೆ.
ಈ ಅಳ್ಗಿಡ ಐತಲ್ಲ, ಇದನ್ನ ಹಸ್ಗಳು ಉಚ್ಕೊಂಡು ಹೋಯ್ತವೆ. ನಮ್ಮ ದೊಡಮ್ಮ ರೋಡಲ್ಲೇ ಅಳ್ಗಿಡ ಬೆಳೆಸ್ಬಿಡೈತೆ. ಸೊ ನಮ್ಮ ಹಸ್ಗಳು ಹಿಂಗೆ ಹೋಗೋದು. ನಮ್ಮ ದೊಡಮ್ಮ ಉಗಿತೈತೆ, ಇಲ್ಲ ಹಿಡ್ಕೊಂಡು ಹೋಗು ಹಿಂಗೆ ಬಳಸ್ಕೊಂಡು ಅಂತ. ಬಟ್ ನಾನು ಹಿಡ್ಕೊಂಡೆ ಹೋಗಲ್ಲ, ಅವೇ ಹೋಯ್ತವೆ. ಟ್ಯಾಕ್ಟ್ರಿ ಬೇರೆ ಬತ್ತೈತೆ. ಏಯ್ ಸುಬಿ, ಯಾಕಮ್ಮಿ ಏನೇನ ತಿಂತಿದ್ಯಾ? ಏಯ್ ಹುಲ್ ತಿಂತವಳೆ. ಅಲ್ಲೋಡ್ರಿ ಅಲ್ಲೋಡ್ರಿ, ಟ್ಯಾಕ್ಟ್ರಿಯಿಂದ ಹೆಂಗ್ ಹೊಡ್ತಾಳೆ. ಕ್ವಾಲಿಟಿ ಇಲ್ಲ ಸುಬೇ. ಅವಳು ಹೋಗಿದ್ಕೆ ಬೇಜಾರಾಗಿಲ್ಲ ಗುರು, ನಾನು ಕೂಗಿದ ತಕ್ಷಣ ಬಂದಿದ್ಕೆ ಖುಷಿ ಆಗೋಯ್ತು.
ಡೌಟ್ ಇಲ್ಲ ನೀನೇ ನನಗಿನ್ನು ಬೆಸ್ಟ್ ಫ್ರೆಂಡ್ ಇಲ್ಲಿ.
ನೀವೆಲ್ಲ ಕನ್ಫ್ಯೂಸ್ ಆಗಿದ್ದೀರಾ, ನಾನು ಓಡ್ ಬರ್ತಾ ಇರೋದು ಚೇತು ಕೂಗಿರೋದ್ಕಲ್ಲ. ಚೇತು ಅಷ್ಟು ದೂರದಲ್ಲವನೇ, ನಾನು ಅಂತ ಹೋಗ್ಲೂ ಇಲ್ಲ.
ಅಯ್ಯೋ ಸುಬ್ಬಿ ಅಜೀಬ್ ಮಾಡ್ಬಿಟ್ಟಲ್ಲ. ಕೊಟ್ಕೊಂಡು ಹೋಗಿದ್ಲು ಅಲ್ಲೇ ಇಲ್ಲಿಗೆ ಬಂದವಳೆ. ಏಯ್ ತಾಟದ ಗಿತ್ತಿ ಆಡ್ದಂಗೆ ಆಡ್ತಾಳೆ. ತಾಟದ ಗಿತ್ತಿ ನಮ್ಮ ಸುಬ್ಬಿ. ನಡಿಯಮ್ಮಿ ಸೈಡಿ ಬಾರ್ ಅಗೋಳ ಹೆಂಗ ಆಡ್ತಾಳೆ. ಹೋಗಿ ಗಾಯ್ಸ್, ಅಲ್ಲೇನೋ ಹೋಯ್ತೈತೆ, ಅಲ್ಲಿ ಹೊಂಟೋಯ್ತು. ಏಯ್ ಬಾರ್ಗೆ ಸಿ ಬಿ ಹಾಕಿ ಇಲ್ಲಿ ನಿಂತವಳೆ. ಸೈಡ್ ಬಾರ್ರೆ ಸಿ ಬಿ, ಸೈಡ್ ಬಾರ್ಗೆ. ಅಗೋಳ ಮರನೇ ಹತ್ತುತ್ತಾಳೆ. ಏ ಸೈಡ್ ಬಂದಿದ್ದು ಮ್ಯಾಕ್ ಹತ್ತೋ ಹತ್ತಿಯಲೇ.
ನಾಲ್ಕ್ ದಿಕ್ಕಾಯ್ತಾ, ಯಾವ ಕಡೆಗೆ ಹೋದ್ರು ನನ್ ಮಾತ್ ಕೇಳ್ಬಿಟ್ಟು ಸಿ ಬಿ ಅಂತ ಯಾವ್ದೋ ಒಂದ್ ಸಾಂಗ್ ಹಾಕ್ಬಿಡ್ತೀಯ. ಅದಕ್ಕೆ ನಾಲ್ಕ್ ದಿಕ್ಕು ಬಿಟ್ಟಿ ಮೇಲ್ ಕಾರ್ಬಿಟ್ಟೆ. ಹೆಂಗೆ ನಾವು?
ಅಗೋಳ ನಿಮ್ಮ ಅವ್ವನ್. ಹೇ ನಿನ್ ತಾಯಿ ಯಾಕೆ ಬಾಯ್ಲೆ. ಗಾಯ್ಸ್, ಅವ್ರ ರಸಿಗೆ ನಮ್ಮ ಹೊಸ ತೀರ್ದು ಬಿಡ್ತು ಗಾಯ್ಸ್. ಇಲ್ಲೇ ಕಟ್ಟಾಕಿದ್ರು, ಅಲ್ಲಿ ಮಳೆ ಸಮೇತ ಕಿತ್ಕೊಬಿಟ್ಟೈತೆ. ಮಳೆ ಸಮೇತ ಕಿತ್ಕೊಳ್ಳೋ ಥರ ನಮ್ಮ ಕರ್ಕಿ ತಿವಿದು ಬಿಟ್ಟವಳೆ. ಐ ನಡಿಯ. ಇವಳು ನಮ್ಮ ಪುಟ್ಲಕ್ಷ್ಮಿ, ಪುಟ್ಟಿ ಪುಟ್ಟಿ ಅಂತ ಸ್ಟಾರ್ಟಿಂಗ್ ರೀಲಲ್ಲಿ ವೈರಲ್ ಆಗಿದ್ಲು. ಅಯ್ಯೋ ಸ್ಟಾರ್ಟಿಂಗ್ ರೀಲಲ್ಲಿ ತುಂಬ ತೋರಿಸ್ತಿದ್ದೆ ಇವಳನ್ನ. ಇವಳನ್ನ ಹಾಕಿದ್ದಿದ್ದು ವೀಡಿಯೋನೇ ನನ್ನ ಇವಳಿಂದನೇ ಒಂದು ಸ್ವಲ್ಪ ವೈರಲ್ ಆಗಿದ್ದು ವೀಡಿಯೋ. ಬಟ್ ಅದಾದ್ಮೇಲೆ ತೋರ್ಸೋಕ್ಕೆ ಹೋಗಲಿಲ್ಲ ಇವಳನ್ನ.
ನೀನ್ ಸುಬ್ಬಿ ಬಂದ್ಮೇಲೆ ನಮ್ನೆಲ್ಲ ಎಲ್ಲಪ್ಪ ತೋರಿಸ್ತೀಯಾ? ಹೋಗು, ನೀನ್ ಸುಬ್ಬಿನ ವಿಡಿಯೋ ಮಾಡು, ನನ್ನ ಯಾಕೆ ವಿಡಿಯೋ ಮಾಡ್ತಿದ್ಯಾ? ಮಾತಾಡ್ಸ್ಬೇಡ, ಹೋಯ್ತಾ ಇರು.
ನಮ್ಮ ಕೆಂದಿನ ಕಟ್ಟೆ ಇಲ್ಲ ನೋಡ್ರಿ. ನಮ್ಮ ಕೆಂದಿನ ಆ್ಯಕ್ಚುಲಿ ಕಟ್ಟೆ ಇಲ್ಲ, ಸುಮ್ಮನೆ ದಾರ ಹಿಂಗೆ ಸುತ್ತಾ ಇದ್ದೀನಿ. ಓಕೆ, ಆಮೇಲೆ ಸ್ವಲ್ಪ ಹೊತ್ತು ಬಿಡ್ಕೊಂಡು ಬಂದು ನೋಡ್ತೀನಿ. ಅವಳು ಇಲ್ಲೇ ಇರ್ತಾಳೆ, ಅಲ್ಲಿ ಜೋಳ ಕಡ್ಡಿ ಎಲ್ಲ ಹಾಕೋರೆ, ಅಲ್ಲಿಗೆ ಹೋಗಿರ್ತಾಳೆ, ನೋಡೋಣ. ಏ ಬಾರೆ ಸಿಬಿ, ಹೋಯ್ತೀನಿ ನಾನು. ಸಿಬಿ ಕೂಕತೈತಿ ಎಲ್ಲೋ. ಸಿಬಿ ಎಲ್ಲೇ ಬಿಟ್ಟೆ ಸಿಬಿನಾ? ಸಿಬಿನ ಕರ್ಕೊಂಬ ಹೋಗು.
ಎಲ್ಲಿ ಇದ್ಯಾ ಮಿಯೋ ಮಿಯೋ ಬೆಕ್ಕು? ಬೇಗ ಬಾಯಿಲಿ, ಒಂದ್ ನಿಮಿಷನೂ ಬಿಟ್ಟಿರೋಕ್ಕಾಗಲ್ವಾ ಸುಬ್ಬಿ ನಿಂಗೆ? ಬಂದೆ ನೋಡು, ಪಬ್ಬಿ ಕೊಡ್ತೀನಿ ತಗೋ. ಅಯ್ಯೋ, ಇವನು ಇದನ್ನು ವಿಡಿಯೋ ಮಾಡ್ಕೊಂಡಲ್ಲ ಶಿವ.
ನಮ್ಮ ಸನೆ ತಿವಿದ್ರು ನಮ್ಮ ಸನೆ ತಿವಿದ್ರು ಇದನ್ನ ಮತ್ತೆ ನಾನೇ ಕಟ್ಟಾಕ್ಲಿಲ್ಲ. ಯಾಕೆ ಗೊತ್ತಾ? ಇದು ಎಷ್ಟೊಂದು ಜನಕ್ಕೆ ತಿವಿದು ಬಿಡೈತೆ, ನಮ್ಮ ಅಮ್ಮನೂ ತಿವಿದು ಬೀಳ್ಸ್ಬಿಡೈತೆ. ಈಗೇನಾದ್ರು ನಾನು ಕಟಾಕಕ್ಕೆ ಹೋದ್ರೆ ನಾನು ತಿವಿದು ಬಿಡ್ತದೆ. ಅದಕ್ಕೆ ಅದ್ರ ಸವಾಸನೇ ಬೇಡ, ಅವ್ರು ಬಂದು ಕಟಾಕತ್ತಾರೆ. ಏಯ್ ಸುಬೇ,
ಎರಡು ಅನ್ಲ ಎರಡು ಆಯ್ತ್ಯಾ ನನ್ನ ಫ್ರೆಂಡು?
ತಿವಿತದ ಬಾರೆ
ತಿವಿದೀಯ ನೀನು? ಯಪ್ಪೋ, ನನ್ ಹತ್ರಕ್ಕೆ ಬರಲ್ಲ, ಹೋಗು.
ಕಿತ್ಕೊಬಿಡೋದೆ ಅಂತ. ಯಪ್ಪ, ಇದೇ ನಿಂಗ್ ಲಾಕ್ ಹಾಕಿದ್ದೀರಾ? ಈ ಥರನೂ ಲಾಕ್ ಹಾಕ್ತಾರಾ? ಅಯ್ಯೋ ದೊಡ್ಡಪ್ಪ,
ಹ್ಞೂ
ಹೊಸ ಕಿತ್ಕೊಳ್ಳದೆ.
ಮಳೆ ಊದ್ ಕಟ್ಟಿದ್ದೆ.
ಅಯ್ಯೋ, ಅದ್ ಹೆಂಗ್ ಕಿತ್ಕತೋ ಕೆಟ್ಟ ಸ.
ಎಲ್ಲದೆ?
ಅಲ್ಲೇ ಅದೇ ನೋಡು.
ಅಲ್ಲೇ ಮೇಯ್ತದ.
ಹ್ಞೂ, ಅದ್ಯಾವ್ದು ಕೆಟ್ಟ ಸ ಗೈಸ್, ಕಟ್ಟಿತ್ತವೆಲ್ಲ ಕಿತ್ಕೊತಾ ಇರ್ತದೆ. ನಮ್ಮ ಸೇನೆ ಗುದ್ದಿದ್ದು. ಇವಾಗ ನೋಡ್ರಿ, ನಮ್ಮ ದೊಡ್ಡಪ್ಪಂಗೆ ಹೇಳ್ತೀನಿ, ಯಾರು ಕೇಳ್ಸಲ್ಲ.
ಮಳೆ ಊದು ಕಟ್ಟಿದ್ದೆ ಕಳ.
ಹಾಂ, ಅದೇ ಅದೇ ನಮ್ಮ ಸೇನೆ ಗುದೀತು. ನಮ್ ದೊಡ್ಡಪ್ಪಂಗೆ ಕೇಳ್ಸಲ್ಲ.
ಹಾಂ,
ನಮ್ಮ ಸೇನೆ ಗುದೀತು.
ರಸ ಗೂಟ್ಬಿಟ್ಟಿತ್ತ, ರಸ ಗೂಟ್ಬಿಟ್ಟಿತ್ತ.
ಅಯ್ಯೋ, ಕೇಳಿಸ್ಬಿಡ್ತು ಗೈಸ್. ಏ ಬಾಯ್ಸ್, ಇವಾಗ ಸುಬ್ಬಿನ ಒಳಗಡೆ ಬಿಟ್ಟಿದ್ದೀನಿ ನೋಡಿ ಗೈಸ್. ಮತ್ತೆ ಇವಾಗ ಏನಂದ್ರೆ ನಾನು ತೆಪ್ಪೆ ತುಂಬಬೇಕು. ತುಂಬಬೇಕನಮ್ಮ? ತೆಪ್ಪೆ ತುಂಬಬೇಕು ಅಂದ್ರೆ ನೀನು ನನ್ನ ಹ್ಞೂ ಅನ್ನಿಸ್ಬೇಕು. ಹ್ಞೂ ಅನ್ಸ್ಲಿಲ್ಲ ಅಂದ್ರೆ ನೀನೇ ತೆಪ್ಪೆ ತುಂಬಬೇಕು, ಸರಿನಾ?
ವಸಂತ ನೀನು ಬಂದಿಲ್ವೇನಾ?
ಬಂದಿಲ್ಲ ಬಂದಿಲ್ಲ.
ಬಂದಿಲ್ವಾ? ಇವತ್ತು ಬರ್ತಾರಾ?
ಹ್ಞೂ ಬರ್ತಾರೆ, ಹ್ಞೂ ಬರ್ತಾರೆ.
ಬರ್ತಾರಾ?
ಏ ಗಾಯ್ಸ್, ನಾನು ಯಾಕೆ ಗಡ್ಡೆ ಆಗೋದೆ ಗಾಯ್ಸ್? ಇವಾಗ ಕಸ ತುಂಬಿಟ್ಟು ಕಸ ಹಾಕ್ಬಿಟ್ಟು ಸಿಗ್ತೀನಿ. ಇಲ್ಲೇ ಐತೆ ನೋಡ್ರಿ ಎಲ್ಲ ಕಸ. ಈ ಕಸನೆಲ್ಲ ಇದ್ರೊಳಗೆ ತುಂಬಬೇಕು, ಅದನ್ನ ಹೊತ್ಕೊಂಡೋಗಿ ಅಲ್ಲಿ ತಿಪ್ಪೆ ತಕ ಹಾಕ್ಬೇಕು. ಕಸ ಕಟ್ಟಿದ್ದೀನಲ್ಲ ಅಲ್ಲಿಗೆ ಹಾಕ್ಬೇಕು. ಗಾಯ್ಸ್, ಇವಾಗ ತಾನೇ ಕಸ ಹಾಕಕ್ ಬಂದಿದ್ದೆ. ಏನಾಯ್ತು ಅಂದ್ರೆ ಇಲ್ಲಿ ನೋಡ್ರಿ, ಯಾಕಂದ್ರೆ ಸಖತ್ತು ತೆಳ್ಳಗಿಕ್ಬಿಟ್ಟಿದ್ದೆ ನಮ್ಮ ಹಸ. ಬಟ್ಟೆಗೂ ಹಿಂದೆಗಡೆ ಬಟ್ಟೆಗೆ ಏನಾರು ಆಗೈತಾ? ಬಟ್ಟೆಗೇನು ಆಗಿಲ್ಲ. ಅವಾಗಲೇ ನಮ್ಮ ಕೆಂದಿ ಮೇಲೆ ನಂಬಿಕೆ ಇಕ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ಇವಳು ನೋಡ್ರಿ ಏನು ಕೆಲಸ ಮಾಡ್ತಾಳೆ. ಲೇ, ಎಲ್ಲ ಕಟ್ಟಿದ್ಯಮ್ಮ ನೀನಾ? ಎಲ್ಲಿಗೆ ಬಂದಿದ್ಯಾ? ಗಾಯ್ಸ್, ಇವಳ ಮೇಲೆ ನಂಬಿಕೆ ಇಕ್ಬಿಟ್ಟು ಹಂಗೆ ಬಿಟ್ರೆ ಮೂರನೇ ಮನೆ. ಏನಮ್ಮಿ ನಿಂದು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಗಾಯ್ಸ್, ಇದು ಕಾಫಿನ ಹಾಲ ಇಲ್ಲ ಬೂಸ್ಟ? ಆ ಮೂರು ಅಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಆ ಸರಿ ಸರಿ, ಅತ್ತೆ ಕಂಡು ಹಿಡಿತದೆ ನೋಡೋಣ. ಅತ್ತೆ, ಅದೇ ನಿಂಗೊಂದು ಚಾಲೆಂಜು, ಇದು ಹಾಲ ಕಾಫಿನ ಕಂಡಿಡಿ. ಹಾಂ ಹೌದಾ?
ಹಾಲು.
ಯಾವ ಯಾಕೆ ಈ ಥರ ಐತೆ?
ಹಾರ್ಲಿಕ್ಸು.
ಹಾರ್ಲಿಕ್ಸಾ? ಹಾರ್ಲಿಕ್ಸ್ ಅಲ್ಲ ಇದು,
ಕಾಫಿ.
ಕಾಫಿ. ನೋಡ್ಬಿಟ್ಟು ಹೇಳು.
ಓ ಹಾರ್ಲಿ ಕಾಫಿ.
ಹಾಂ, ಕಾಫಿ ಅಲ್ಲ ಇದು.
ಕಾಫಿ ಕಾಫಿ ಏನು?
ಏನು ಹೇಳಿದು?
ನಂಗೆ ಜಾನ್ ಬಿಡಪ್ಪ, ನಾನು ಹೋಯ್ತೀನಿ. ಮಾಯಕ್ ಕೊಡ್ತಾ? ಓ ಮಾಯಕ್ಕಂಗೆ ಬರ್ತಡೆ ಈಸ್ಕೊಟ್ಟಿದ್ನಲ್ಲೇ ನಿಂತ.
ಅತೆ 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 ಕಂಡಿಡಿಯತ್ತೆ.
ಅದು. ಹ್ಞೂ.
ಏನು ಹೇಳುತ್ತೆ?
ಹಾಲು.
ಹಾಲಲ್ಲ, ಹಾಲೇ.
ಕಾಫಿ.
ಹಾಲಿಗೆ ಏನು ಹಾಕೋರು ನೋಡು.
ಹಾರ್ಲಿಕ್ಸ್ ಹಾಕು.
ಹಾರ್ಲಿಕ್ಸ್ ಹಾಕೇ ಇಲ್ಲ.
ಓ ಎಲ್ಲಪ್ಪ ನಂಗೆ ಟೈಮ್ ಆಯ್ತು.
ಮತ್ತೆ ಏನಿರ್ಬೋದು ಹೇಳು?
ಯಾವ? ಓ ಬೆಲ್ಲ.
ಗಾಯ್ಸ್, ಹಾಲಿಗೆ ಬೆಲ್ಲ ಹಾಕೊಂಡು ಕುಡಿತಾ ಇದ್ದೀನಿ. ಇದು ಒಂಥರ ಹಾರ್ಲಿಕ್ಸ್ ಥರ ಇರ್ತದೆ.
ಇಲ್ಲ, ಹೋಗೇ ಇಲ್ಲ.
ಹಾಂ, ಅಷ್ಟೇ ಮುಗೀತು. ಕ್ವಾರ್ಟರ್ ಎತ್ತಿದಂಗೆ ಎದ್ಬಿಟ್ಟೆ ಒಂದೇ ಸರ್ತಿ. ಈ ಥರ ಯಾಕೆ ಕುಡ್ದೆ ಅಂದರೆ ಆರೋಗ್ಬಿಟ್ಟಿತ್ತು. ನೆಕ್ಸ್ಟ್ ಮಧ್ಯಾಹ್ನ ಗಂಟ ವಿಡಿಯೋ ಎಡಿಟ್ ಮಾಡಿ ನಮ್ಮ ಅಮ್ಮಂಗೆ ಬಾಯ್ ಹೇಳಿ ಸುಬ್ಬಿಗೂ ಬಾಯ್ ಹೇಳಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ಬೆಂಗಳೂರಲ್ಲಿರೋ ನಮ್ಮ ಅಕ್ಕಂದಿರ ಹತ್ರ ಖಾಲಿ ಇರೋ ಕೈಗೆ ರಾಖಿ ಕಟ್ಟಿಸ್ಕೊಳ್ಳೋಕ್ಕೆ ಪಕ್ಕದ ಮನೆ ಕಾರ್ ಹತ್ತಿ ನಮ್ಮ ಅಕ್ಕೋರ್ ಮನೆ ತಕ್ಕೋದೆ.
ಬಿಡ.
ಏಯ್, ನಾನು ಬಂದಿಲ್ಲ ಕಣೇ.
ಬಂದಿಲ್ಲ ಹೌದಂತೆ. ಸುಮ್ಮನಿರೋ, ಸುಮ್ಮನೆ ವಿಡಿಯೋ ಎಲ್ಲ ಮಾಡ್ಬೇಡ, ಎತ್ತಿಡ ಚೇತು.
ಯಾಕೆ ಕರ್ಸ್ಕೊಂಡೆ? ಯಾಕೆ ಕರ್ಸ್ಕೊಂಡೆ?
ಸುಮ್ಮನೆ
ಯಾಕೆ ಕರ್ಸ್ಕೊಂಡೆ?
ಸುಮ್ಮನೆ ಬಿಡ ಬಿಡು, ಊಟ ಮಾಡ್ಬೇಡ.
ಊಟ ಮಾಡ್ಕೊಂಬಂದೆ ನಾನು.
ಏನ್
ಗಾಯ್ಸ್ ನಾನಿವತ್ತು ಗಾಯ್ಸ್ ನಾನಿವತ್ತು ರಾಖಿ ಕಟ್ಟಿಸ್ಕೊಳ್ಳೋಕ್ಕೆ ಬೆಂಗ್ಳೂರಿಗೆ ಬಂದಿದ್ದೀನಿ. ನಮ್ಮ ಅಕ್ಕನ ಹತ್ರ ರಾಖಿ ಕಟ್ಟಿಸ್ಕೊಳ್ಳೋಕೆ ಬೆಂಗ್ಳೂರಿಗೆ ಬಂದಿದ್ದೀನಿ. ಕಟ್ಟಕ್ಕೆ ನೀನು ಬರ್ಬೇಕು ತಾನೆ?
ಬರ್ಬೇಕಪ್ಪ, ನಾನು ಬರ್ತೀನಿ ರೀ.
ಹಾಂ, ಯಾವಾಗ ಬರ್ತಿದ್ದೆ?
ನೀನ್ ಯಾಕೆ ಬಂದೆ? ನಾನೇ ಬರ್ತಿದ್ದೆ. ನೀನ್ ಯಾಕೆ ಬಂದೆ?
ಬರ್ತಿದ್ದೆ
ನಾನೇ ಬರ್ತಿದ್ದೆ.
ಹೆಂಗೆ ಅಜೀಪ್ ಮಾಡ್ತಾಳೆ. ಬಂದಿಲ್ಲ ಅಂದರೆ ಸ್ವಲ್ಪ ಹುರ್ಕೊಳ್ಳೋರು, ಅದಕ್ಕೆ ಬಂದೆ.
ಏನು ಉಟ್ಕೊಂಡಿಲ್ಲ ನಾನು.
ಇವಳಷ್ಟೇ ಅಲ್ಲ, ಇವಳಿಗೋಸ್ಕರ ಏನು ಬಂದಿಲ್ಲ ನಾನು, ಇನ್ನೂ ಇಬ್ರು ಅಕ್ಕಂದಿರೋರೆ, ಅವ್ರಿಗೋಸ್ಕರ ಬಂದೆ.
ಹೌದಾ, ಸರಿ ಬಿಡು, ಆಯ್ತಾಯ್ತು.
ಊರಿಂದ ಬೆಂಗಳೂರಿಗೆ ಬಂದಿದ್ದೀನಿ ಇವಳ ಕೈಯಲ್ಲಿ ರಾಖಿ ಕಟ್ಟಿಸ್ಕೊಳಕ್ಕೆ.
ಏನಾಗಲ್ಲ ಬಿಡು, ಅಕ್ಕಂಗೋಸ್ಕರ ಬರ್ಬೇಕು. ನೀನು ವರ್ಷಕ್ಕೊಂದ್ಸಲಿ ಬರ್ತೀನಿ.
ತಮ್ಮಂಗೋಸ್ಕರ ನೀನೇ ಊರಿಗೆ ಬರ್ಬೇಕಣೆ.
ನಾನು ಬರ್ತಿದ್ದೆ, ನೀನ್ ಯಾಕೆ ಬಂದೆ? ಬರ್ತಿದ್ದೆ, ನೀನ್ ಯಾಕೆ ಬಂದೆ?
ಏನೋ ಹೊಡೆದಂಗಾಯ್ತು.
ಬರೀ ಇಂಥದೆಯಾ?
ನಾನು ನಮ್ಮ ಅಕ್ಕನ ಮನೆಗೆ ನಾಲ್ಕು ಗಂಟೆಗೆ ಬಂದೆ. ಅದು ನಾನು ಹಳ್ಳಿ ಊರಿಂದ, ಯಡಿಯೂರಿಂದ ಬೆಂಗಳೂರಿಗೆ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಬಂದಿದ್ದೀನಿ. ಇವರು ಬೆಂಗಳೂರಿಂದ ಬೆಂಗಳೂರಿಗೆ ಬರೋಕ್ಕೆ ಆರು ಗಂಟೆಗೆ ಬಂದವ್ರೆ.
ಇರು ಇರು ಇರು, ಅವ್ರು ಬರ್ಲಿ, ಬರ್ತಾರೆ ಇರೋರು.
ಅಲ್ಲಿ ಇವಾಗ ಬತ್ತವ್ರೆ. ನಿಮಿಷ ಅಂದ್ಬಿಟ್ಟು ಒನ್ ಅವರ್ಗೆ ಬರ್ತೀಯ? ಅಲ್ಲ ಕಣಕ್ಕ, ಎಷ್ಟಕ್ಕ ಐದೈದು ನಿಮಿಷ ಹಾಕೊಂಡು ಇಷ್ಟೊತ್ತಿಗೆ ಬರ್ತೀಯಲ್ಲಕ್ಕ?
ಒನ್ ಅವರ್ಗಿಂತ ಬೇಗ ಬಂದಿಲ್ವಾ?
ಏನು ಆದ್ರೂ ನಾನು ಊರಿಂದ ನಾಲ್ಕು ಗಂಟೆಗೆ ಬಂದಿದ್ದೀನಿ, ನೀವು ಬೆಂಗಳೂರಲ್ಲಿ ಇದ್ಕೊಂಡು ಆರು ಗಂಟೆಗೆ ಬಂದಿದ್ದೀರಾ.
ಒನ್ ಅವರ್ಗಿಂತ ಬೇಗ ನಾವು ಬೆಂಗಳೂರಲ್ಲಿ ಇದ್ದೀವಿ ಅಂತಾನೆ ಲೇಟಾಗಿ ಬಂದಿದ್ದು.
ಏನಕ್ಕೆ?
ನಿಮ್ಗೆ ಹೇಳಿ ಅಂತ.
ಇವನು ಒಳ್ಳೆ ವಿಡಿಯೋ ಮಾಡ್ಕೊಂತವನೆ.
ಇವೆಲ್ಲ ವಿಡಿಯೋ ಮಾಡ್ಕೊಂಡು ಏನಾದರೂ ಮೇಮ್ಸ್ ಮೇಮ್ಸ್ ಹಾಕ್ಬಿಡ್ತೀನಿ, ನಗು ಬರೋ ಥರ.
ಇನ್ನೊಂದು ರಿಯಾಕ್ಷನ್ ಕುಂಕುಮ ಇಕ್ಕೊಳ್ಳ.
ನೋಡ್ರಿ, ಇವರು ಚೈತ್ರಕ್ಕ ಅಂತ, ಅವರು ಚಿನ್ನಿ ಅಕ್ಕ ಅಂತ. ಕುಂಕುಮನೆ ಏಯ್, ಅಷ್ಟೇ ಯಾರು ಇಕ್ಕತ್ತಾರೆ?
ಅಷ್ಟ ನಿಂಗಿಲ್ಲ.
ಅಷ್ಟೇ ಇಕ್ಕಬೇಕು.
ನಿಂಗಿಲ್ಲ.
ಏಯ್ ತಾಂಬೈರಿ ಬಳಿಯನ. ಅಷ್ಟೇ ಇಲ್ಲಕ್ಕ?
ಇಲ್ಲ, ನಮ್ಗಿನ್ನ ಮದ್ವೆ ಆಗಿಲ್ಲ.
ಯಾಕೆ ಇಕ್ಕಂಡಿಲ್ಲ? ಮದುವೆ ಆಗಿಲ್ಲ ಅಂದ್ರೂ ಅಷ್ಟೇ ಇಕ್ಕೋಬೋದು.
ಮದ್ವೆ ಆಗಿರೋರು ಮಾತ್ರ.
ಅಷ್ಟೇ ಮದುವೆ ಆಗಿಲ್ದಲ್ಲೇ ಇಕ್ಕ ಇಕ್ಕಿರೋ ತೋರ್ಸನಾ?
ತೋರ್ಸು.
ಏ ಇಕ್ಕೋಬೋದು ಎಲ್ಲಾರು.
ತೋರ್ಬಿಡ್ತೀನಿ.
ಏ ಅಷ್ಟೇ ಬಳ್ಕೋಬೇಕು. ಹ್ಞೂ ಜಾಸ್ತಿ.
ಸ್ವಲ್ಪ ಸ್ವಲ್ಪನೇ.
ಆ
ನಾನೇ ನಾನೇ
ಹಾ ಬುದ್ಧಿ ಕಲಿಬೇಕಂಗೆ.
ಇವನೇನು ಇಲ್ಲಿ
ಕಾಣಿಸ್ತಿಲ್ಲ ನಂಗೆ. ಹಾ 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 ಇವಾಗ ಸರಿ, ಸಮಾಧಾನ ಈಗ.
ಸರಿನಾ? ಸಮಾಧಾನನಾ? ಸರಿ.
ಆಮೇಲೆ ನನಗೂ ನಮ್ಮ ಅಣ್ಣಂಗೂ ರಾಖಿ ಕಟ್ಟಿದ್ರು, ಆ ವಿಡಿಯೋ ಕ್ಲಿಪ್ ಕಣ್ಣ ಹಾಕ್ತೀನಿ ನೋಡಿ.
ಎತ್ತಿ ಎತ್ತಿರೋ ಅದೆಂತೆ ಆಡ್ಬರೋದ್ ನಮೀಗಪ್ಪ.
ಅರ್ಶಿನ ಕುಂಕುಮ ಹಚ್ಚಿಸ್ಕೊಳ.
ನಿಂಗೆ ಹಚ್ತಾರೆ, ನಿಂಗೆ ಹಚ್ತಾರೆ ಬಿಡ ಚೇತ.
ನಂಗೆ ಸೈಕ್ ಮಾಡ್ತದೆ.
ಡಯಟಾ
ಎಂಥದ್ದು ಇಲ್ಲ, ಇವತ್ತು ಊಟ ಜಾಸ್ತಿ ಆಗಿದೆ.
ಎಂತದೂ ಇಲ್ಲ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿರಾಗಿ.
ಹಾ, ಓಕೆ.
ಫಸ್ಟು ದೇವ್ರ ಮನೆ ಬೆಳಗಿ, ಆಮೇಲೆ ಇವ್ರು ಬಂದ್ರು.
ದೇವ್ರ ಮನೆಗೆ ಬೆಳಗ್ಗೆ ಬಿಡು.
ನಾನೇ I am God, God is great.
ಆರತಿ ಎತ್ತಿರೋ ನಮ್ ಕಳ್
ನಾನು
ಅತ್ತಾಗ ಹೋಗಲ್ಲ,
ಚೇತುಗೆ, ಸುಳ್ಳು ಚೇತುಗೆ.
ಕೂತ್ಕೊಳ್ಳ ಕೆಳಕ್ಕೆ.
ನೀನ್ ಹೇಳ್ಬೇಕು. ಫೈನಲಿ ಈ ಮೂರ್ ಜನ ಅಕ್ಕಂದಿರ್ ಕೈಲು ನಾನು ರಾಖಿ ಕಟ್ಟಿಸ್ಕೊಂಡೆ. ಈ ಮೂರ್ ಜನದಲ್ಲಿ ಒಬ್ಳು ಸ್ವಂತ ಅಕ್ಕ, ಹಾಗೆ ಇನ್ನಿಬ್ರು ಕಸಿನ್ಸು. ಗಿಫ್ಟು
ಒಂದ್ ಚಿನ್ನ ಚೈನು.
ನಿಂಗೇನ್ ಗಿಫ್ಟ್ ಬೇಕವಾ?
ಏನು ಬೇಡ, ನಂಗೂ ಏನು ಬೇಡ.
ನಿಂಗೇನ್ ಬೇಕವಾ? ಇರ್ಲಿ ತಗೊಳವ, ತಳವ ತಳವ.
Thank you, thank you.
ಖಾಲಿ ಇದ್ದಿದ್ದ ಕೈಗೆ ನಾವು ಅಕ್ಕಂದಿರ್ ಕೈಲಿ ರಾಖಿ ಕಟ್ಟಿಸ್ಕೊಂಡ್ಮೇಲೆ ತುಂಬಾ ಖುಷಿ ಆಯ್ತು. ಗಾಯ್ಸ್, ಇದೊಂದು ಎಕ್ಸ್ಪೆರಿಮೆಂಟ್ ವಿಡಿಯೋ. ನಾನು ವ್ಲಾಗ್ ವಿಡಿಯೋನ ಯೂಟ್ಯೂಬಲ್ಲಿ ಹಾಕಿರ್ಲಿಲ್ಲ. ಈ ವಿಡಿಯೋ ಹಾಕಿದ ಕಾರಣ ಇಷ್ಟೇ, ನಾನು ಯೂಟ್ಯೂಬಲ್ಲಿ ಏನಾದರೂ ವ್ಲಾಗ್ ಮಾಡಿದ್ರೆ ಅದು ನಿಮ್ಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ. ವಿಡಿಯೋ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಎಡಿಟ್ ಮಾಡಿದ್ದೀನಿ, ಎಂಡಿಂಗಲ್ಲಿ ಚೆನ್ನಾಗಿ ಎಡಿಟ್ ಮಾಡಿಲ್ಲ. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ ಪ್ಲೀಸ್ ಕಮೆಂಟ್ ಮಾಡಿ. Thank you for watching. Tata, bye, love you. ಮತ್ತೆ ಸಿಗುಮ.